ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಚೌತಿಗೆ, ಅಷ್ಟಮಿಗೆ ಎಲ್ಲ ಮಾಡುವಂತಹ ಹಲಸಿನ ಎಲೆಯ ಕಡುಬು, ಬಾಳೆ ಎಲೆ ಹಾಗೂ ಹಲಸಿನ ಎಲೆಯನ್ನು ಮೂಡೆ ಕಟ್ಟಿ ಅದರ ಕಡುಬನ್ನು ನಾವು ಚೌತಿಗೆ ಅಥವಾ ಅಷ್ಟಮಿಗೆ ಮಾಡ್ತೇವೆ. ಅದನ್ನು ಇವತ್ತು ಹೇಗೆ ಮಾಡೋದು ಅಂತ ಹೇಳುವುದನ್ನು ನಾವು ತೋರಿಸ್ಕೊಡ್ತಾ ಇದ್ದೇವೆ. ಬನ್ನಿ ಸ್ನೇಹಿತರೆ, ಈಗ ಕೊಟ್ಟೆ ಕಡುಬು ಹೇಗೆ ಮಾಡೋದು ಅಂತೇಳಿ ನೋಡುವ. ಕೊಟ್ಟೆ ಇಡ್ಲಿಕ್ಕೆ ಮಾಡಲಿಕ್ಕೆ ನಾವು ಫಸ್ಟಿಗೆ ಹಲಸಿನ ಎಲೆಯನ್ನು ಕೊಯ್ದುಕೊಂಡು ಬರುವ. ಈ ಥರ ನೋಡಿ, ಹದ ಬೆಳೆದ ದೊಡ್ಡ ದೊಡ್ಡ ಎಲೆ ಆಗಬೇಕು. ಅದಕ್ಕೆ ಎಲೆ ದೊಡ್ಡ ಇದ್ದಷ್ಟು ನಮಗೆ ಇಡ್ಲಿ ಮಾಡಲಿಕ್ಕೆ ಸುಲಭ ಆಗ್ತದೆ, ಅದನ್ನು ಕೊಟ್ಟೆ ಕಟ್ಟಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಈ ಥರ ನಮಗೆ ಎಷ್ಟು ಎಲೆ ಬೇಕು ಅಷ್ಟು ಎಲೆಯನ್ನು ಕೊಯ್ದುಕೊಳ್ಳುವ. ಆಮೇಲೆ ಅದನ್ನು ಮನೆಗೆ ತಂದು ಚೆನ್ನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ಈ ಥರ ನೋಡಿ, ನಮಗೆ ಮೂಡೆ ಕಟ್ಟಲಿಕ್ಕೆ ನಾಲ್ಕು ಎಲೆ ತಗೊಳ್ಬೇಕು. ಫಸ್ಟಿಗೆ ನಾಲ್ಕು ಎಲೆ ತಗೊಂಡು ಅದನ್ನು ಟೂತ್ ಪಿಕ್ಕಿನ ಸಹಾಯದಿಂದ ಅಥವಾ ಹಿಡಿಸುಡಿಯ ಕಡ್ಡಿ ಅದನ್ನು ತುದಿಯನ್ನು ಸ್ವಲ್ಪ ಶಾರ್ಪ್ ಮಾಡಿ ಅದರಿಂದ ಕೂಡ ಚುಚ್ಚಿಕೊಳ್ಳಿಕ್ಕೆ ಆಗ್ತದೆ. ನೋಡಿ, ಈ ಥರ ಅದನ್ನು ನಾಲ್ಕು ಎಲೆ ಇಟ್ಟು ಅದನ್ನು ಮೂಡೆ ಕಟ್ಟಿಕೊಳ್ಬೇಕು ಫಸ್ಟಿಗೆ. ಈ ಥರ ನೋಡಿ, ಒಂದೊಂದೇ ಎಲೆಗಳನ್ನು ಮಡಚುತ್ತಾ ನಾನಿವತ್ತು ಟೂತ್ ಪಿಕ್ ಹಾಕಿ ಅದನ್ನು ಮೂಡೆ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಫಸ್ಟಿಗೆ ಅಡಿಯಲ್ಲಿ ಎರಡು ಕಡ್ಡಿ ಚುಚ್ಚಬೇಕು. ಆಮೇಲೆ ಒಂದೊಂದೇ ಕಾರ್ನರನ್ನು ಹೀಗೆ ಮಡಚುತ್ತಾ ಬರಬೇಕು. ಅದನ್ನು ಒಂದೊಂದೇ ಕಡ್ಡಿ ಚುಚ್ಚಿಕೊಳ್ತಾ ಮೂಡೆ ಮಾಡಿಕೊಂಡ್ರೆ ಆಯ್ತು ಅದನ್ನು. ನೋಡಿ, ಈ ಥರ ನಮಗೆ ಎಷ್ಟು ಬೇಕು ಅಷ್ಟು ಮೂಡೆಗಳನ್ನು ತಯಾರಿಸಿಕೊಳ್ಳುವ. ಒಮ್ಮೆ ಬೇಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಳ್ಳಿ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಕೊಳ್ಳಿ ಮೊದಲಿಗೆ. ಇಡ್ಲಿ ಮಾಡಲಿಕ್ಕೆ ನಾನಿವತ್ತು ಒಂದು ಕಪ್ ಉದ್ದಿನ ಬೇಳೆ ತಗೊಂಡಿದ್ದೇನೆ. ಯಾವ ಕಪ್ಪಲ್ಲಿ ಉದ್ದಿನ ಬೇಳೆ ತಗೊಳ್ತೇನೆ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ರವೆ. ನೋಡಿ, ಇಡ್ಲಿ ರವೆ ಅಂತೇಳಿ ಬರ್ಕೊಂಡಿದೆ ಇದರಲ್ಲಿ. ಇದನ್ನು ಹಾಕ್ತೇನೆ ನಾನಿವತ್ತು. ಮೊದಲಿಗೆ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳುವ. ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಬೇಡಿ ಫಸ್ಟಿಗೆ. ಉದ್ದನ್ನು ಇಲ್ಲಿ ನಾನು ಒಂದು ಮೂರು ಗಂಟೆ ನೆನೆಸಿದ್ದೇನೆ ಅಷ್ಟೇ. ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೊಂಡಿದ್ದೇನೆ. ಈಗ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೇನೆ. ಯಾವ ಕಪ್ಪಲ್ಲಿ ಉದ್ದು ಹಾಕಿದ್ದೀರಿ ಅದೇ ಕಪ್ಪಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ರವೆ ಹಾಕ್ಕೊಳ್ತಾ ಇದ್ದೇನೆ. ಹುರಿಲಿಲ್ಲ.
ಇದನ್ನು ಈಗ ಕೈನಲ್ಲೇ ಮಿಕ್ಸ್ ಮಾಡಿಕೊಳ್ಬೇಕು. ನಾವು ಸೌಟಲ್ಲೆಲ್ಲ ಮಾಡಿದರೆ ಅದು ಸರಿಯಾಗಿ ಕೆಲವೊಮ್ಮೆ ಹುಳಿ ಬರೋದಿಲ್ಲ. ಇಡ್ಲಿ ನಿಮಗೆ ಮೆತ್ತಗೆ ಹೂವಿನ ಹಾಗೆ ಬರಬೇಕು ಅಂತಾದರೆ ಅದನ್ನು ನಾವು ಯಾವಾಗಲೂ ಕೈಯಲ್ಲೇ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ದೋಸೆ ಹಿಟ್ಟು ಕೂಡ ಹಾಗೆ, ಕೆಲವೊಮ್ಮೆ ಹುಳಿ ಬರೋದಿಲ್ಲ, ದೋಸೆ ಸರಿಯಾಗಿ ಬರೋದಿಲ್ಲ, ಪೇಪರ್ ದೋಸೆ ಸರಿಯಾಗೋದಿಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇದ್ದರೆ ಅದನ್ನು ಒಂದು ಸತಿ ನೀವು ಹೀಗೆ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡಿ ನೋಡಿ, ಆವಾಗ ಹೇಗಾಗ್ತದೆ ಅಂತೇಳಿ ನೋಡಿ. ಸರಿಯಾಗಿ ಅದನ್ನು ಒಂದು ಸೈಡಿಗೆ ಹೀಗೆ ಗಾಳಿ ತುಂಬುವ ಹಾಗೆ ಹೊಡೆದು ಹೊಡೆದು ಅದನ್ನು ಮಿಕ್ಸ್ ಮಾಡಬೇಕು. ಆವಾಗ ನಿಮ್ಮ ಇಡ್ಲಿ ಚೆನ್ನಾಗಿ ಬರ್ತದೆ. ಒಂದೆರಡು ನಿಮಿಷ ಹೀಗೆ ಮಾಡೋದ್ರಿಂದ ನಮ್ಮ ಕೈಯ ಬಿಸಿ ಇರ್ತದಲ್ಲ, ಈ ಬಿಸಿಗೆ ಉದ್ದು ಚೆನ್ನಾಗಿ ಹುಳಿ ಬರ್ತದೆ. ಇದೀಗ ಒಂದು ಸ್ವಲ್ಪ ಗಟ್ಟಿ ಆಯಿತು. ದೋಸೆ ಹಿಟ್ಟಿಗಿಂತ ಇಡ್ಲಿ ಹಿಟ್ಟು ಗಟ್ಟಿಯಾಗಿರಬೇಕು. ಹಾಗಂತೇಳಿ ತುಂಬ ಗಟ್ಟಿಯಾದರೆ ಇಡ್ಲಿ ಗಟ್ಟಿ ಆಗ್ತದೆ, ತುಂಬ ಗಟ್ಟಿ ಕೂಡ ಆಗಬಾರ್ದು. ಅದು ನಾವು ಕೈಯಿಂದ ಬಿಡುವಾಗ ಸರಿಯಾಗಿ ಕೆಳಗೆ ಬೀಳುವ ಹಾಗೆ ಇರಬೇಕು, ತುಂಡು ತುಂಡಾಗಿ ಬೀಳಬಾರ್ದು ಕೈಯಿಂದ ಹಿಟ್ಟು. ನೋಡಿ, ಈ ಥರ ನಾವು ಬಿಡುವಾಗ ನೋಡಿ ಹೀಗೆ ಹೋಗ್ತಾ ಇರಬೇಕು ಹಿಟ್ಟು. ನೋಡಿ, ಈ ಥರ ಬಂದರೆ ನಿಮ್ಮ ಇಡ್ಲಿ ಚೆನ್ನಾಗಿ ಬರ್ತದೆ. ಯಾಕೆಂದರೆ ಈಗ ನೀವು ಮಿಕ್ಸ್ ಮಾಡಿ ಇಟ್ಟ ಅಕ್ಕಿ ತರಿ ನೀರು ಎಳ್ಕೊಂಡು ಹದವಾಗಿರ್ತದೆ ನಾಳೆ ಬೆಳಿಗ್ಗೆ ಆಗುವಾಗ. ಉಪ್ಪು ನಾನು ಇವತ್ತೇ ಹಾಕ್ಕೊಂಡಿದ್ದೇನೆ ನೋಡಿ, ಈ ಥರ ಬರಬೇಕು. ಒಂದು ಕಪ್ಪು ಉದ್ದಿಗೆ ಮೂರು ಕಪ್ಪು ಅಕ್ಕಿ ತರಿ. ನೀವು ಎಷ್ಟು ಉದ್ದು ತಗೊಳ್ತೀರಿ ಅದರ ಮೂರು ಮೂರು ಟೈಮ್ ಹಾಕಬೇಕು. ಅಕ್ಕಿ ಹಾಕೋದಿದ್ರೂ ಅಷ್ಟೇ, ಅಕ್ಕಿ ಕಡ್ದು ಹಾಕೋದಾದರೂ ಕೂಡ ಒಂದು ಕಪ್ ಉದ್ದಿಗೆ ಮೂರು ಕಪ್ ಅಕ್ಕಿ ಹಾಕ್ಬೋದು. ಇಡ್ಲಿ ಅಕ್ಕಿ ಅಂತಲೇ ಸಿಗ್ತದೆ ಕೆಲವು, ಇಲ್ಲದಿದ್ದರೆ ದೋಸೆ ಅಕ್ಕಿ ಆದರೂ ಆಗ್ತದೆ. ನೋಡಿ, ಇದೀಗ ಹಿಟ್ಟು ರೆಡಿ ಆಯಿತು. ಇದನ್ನು ಮುಚ್ಚಿ ಇಡುವ ಹೀಗೇನೆ. ನಾಳೆ ಬೆಳಿಗ್ಗೆ ಇಡ್ಲಿ ಮಾಡುವ. ನಿನ್ನೆ ಮುಚ್ಚಿ ಇಟ್ಟ ಹಿಟ್ಟು ನೋಡಿ ಚೆನ್ನಾಗಿ ಹುಳಿ ಬಂದಿದೆ ಇದೀಗ. ನೋಡಿ, ಇದನ್ನು ಇನ್ನೀಗ ಜಾಸ್ತಿ ಮಿಕ್ಸ್ ಮಾಡಬಾರ್ದು, ಒಂದೇ ಒಂದು ಸತಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಅಂದರೆ ಅದರಲ್ಲಿರುವ ಆರನ್ನು ತೆಗಿಬಾರ್ದು, ನಾವು ಸುಮ್ಮನೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇದೀಗ ಹಿಟ್ಟು ರೆಡಿ ಆಯಿತು.
ಕೊಟ್ಟೆ ಇಡ್ಲಿ ಮಾಡಲಿಕ್ಕೆ ಫಸ್ಟಿಗೆ ಈ ಹಲಸಿನ ತೊಟ್ಟುಗಳನ್ನು ತೆಗೆದುಕೊಳ್ಬೇಕು. ನೋಡಿ, ಈ ಥರ. ನೋಡಿ, ಈ ಥರ ತೊಟ್ಟುಗಳನ್ನೆಲ್ಲ ಕಟ್ ಮಾಡಿಕೊಳ್ಬೇಕು. ನಿನ್ನೆ ನೋಡಿ ನಾವು ಅದನ್ನು ಕಟ್ ಮಾಡಲಿಲ್ಲ. ಮೊದಲಿಗೆ ಅದನ್ನು ಕಟ್ ಮಾಡಿಕೊಂಡು ನಂತರ ಒಂದು ಅಥವಾ ಎರಡು ಸೌಟು ಹಿಟ್ಟು ಅದರೊಳಗೆ ಹೀಗೆ, ಇದಕ್ಕೆ ಸಹ ಹಾಗೆ ಫುಲ್ ಹಾಕಬಾರ್ದು. ಇಡ್ಲಿ ಯಾವಾಗಲೂ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕಬೇಕು. ಅದು ಯಾಕೆಂದರೆ ಅದು ಬೆಂದ ನಂತರ ಅದು ಹಿಗ್ಗಿಕೊಳ್ತದೆ. ಹಾಗಾಗಿ ನೋಡಿ, ಈ ಥರ ಅರ್ಧದಷ್ಟು ಹಿಟ್ಟು ಹಾಕ್ಕೊಂಡು ಈ ಥರ ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟು ಇದನ್ನು ಸರುತ ನಿಲ್ಲುವ ಹಾಗೆ ನಿಲ್ಲಿಸ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲವನ್ನು ಕೂಡ ಇಟ್ಕೊಳ್ಳಿ. ಈ ಥರ ಮುಚ್ಚಳ ಮುಚ್ಚಿ ಅರ್ಧ ಗಂಟೆ ಇದನ್ನು ಬೇಯಿಸ್ಕೊಳ್ಬೇಕು. ಹಲಸಿನ ಎಲೆಯಲ್ಲಿ ಮಾಡಿದಂತಹ ಕೊಟ್ಟೆ ಇಡ್ಲಿ ರೆಡಿ ಆಯಿತು. ನೋಡಿ, ಇದನ್ನು ಕೂಡ ಓಪನ್ ಮಾಡೋದು ಹೇಗೆ ಅಂತೇಳಿ, ನಾವು ಈ ಕಡ್ಡಿಗಳನ್ನು ಚುಚ್ಚಿರ್ತೇವಲ್ವ, ಈ ಕಡ್ಡಿಗಳನ್ನು ತೆಗೆದ್ರೆ ಆಯಿತು. ನೋಡಿ, ನಮ್ಮ ಕೊಟ್ಟೆ ಇಡ್ಲಿ ರೆಡಿ ಆಯಿತು. ನೋಡಿ ಹೇಗೆ ಸಾಫ್ಟಾಗಿ ಬಂದಿದೆ ಅಂತ ಹೇಳಿಕೊಂಡು. ಇದರ ಜೊತೆಗೆ ಚಟ್ನಿ ಹಾಗೂ ಸಾಂಬಾರು ಜೊತೆಗೆ ಇದನ್ನು ಸರ್ವ್ ಮಾಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.